ಮುಕ್ಕಣ್ಣ ಮಹಾದೇವನನ್ನ ಇದೇ ಕೈಲಾಸದಲ್ಲಿ ಶಿವಪುರಾಣವನ್ನು ಹೇಳುವಾಗ ಇಲ್ಲಿ ಇರುವರೆಲ್ಲ ಗಣಗಳ ಅಲ್ಲಿ ಕೈಲಾಸದಲ್ಲಿಯೂ ಸಹ ಗಣಗಳಿದ್ದರು. ಅವರು ಹೀಗೆ ಗುಲ್ಲು ಮಾಡುತ್ತಿದ್ದರು. ಶಿವನ ಕೋಪಾರೂಢರಾಗಿ ಆ ಗಣಗಳಿಗೆ ಶಾಪ ಕೊಡುತ್ತಾರೆ. ಅದು ಯಾವ ಪ್ರಕಾರವೆಂದರೆ, ನೀವು ಹುಟ್ಟುವಾಗ ಈ ಜನ್ಮವನ್ನು ಕಳೆದ ಮುಂದೆ ತಾವು ಹುಟ್ಟುವಾಗ ಗೋಲುಬಾಲು ಹಕ್ಕಿಯಾಗಿ ಹುಟ್ಟಿರಿ ಎಂದು ಆ ಶಾಪವನ್ನು ಕೊಟ್ಟರು ಪರಮಾತ್ಮ. ಈ ಜನ್ಮವನ್ನು ಕಳೆದ ಮುಂದೆ ಆ ಜನ್ಮ ಎತ್ತಿದಾಗ ಆ ಜನ್ಮದಲ್ಲಿ ಗೋಲು ಹಾಕು ಗೋಲುಬಾಲು ಹಕ್ಕಿಯಾಗಿ ಹುಟ್ಟುವುದು ಬೇಡ. ಆದ್ರೆ ದೇವ, ಇದಕ್ಕೆ ಶುಂಭ ನಿಶುಂಭರೆಂಬ ರಕ್ತ ಬೀಜಾಸುರನ ಸಂಹಾರವನ್ನು ಮಾಡಬೇಕಾದ್ರೆ ಆದಿಶಕ್ತಿಯನ್ನು ತಾವು ಹುಟ್ಟಿಸಿ ಆ ಆದಿಶಕ್ತಿಗೆ ಪರಮಾತ್ಮನು ಆಶೀರ್ವಾದವನ್ನು ಮಾಡಿ, ಹೇ ಜಗನ್ಮಾತಾ ರಕ್ಷಕಿ ಆದಿಶಕ್ತಿ, ನೀನು ಈಗಿಂದೀಗಲೇ ಶುಂಭ ನಿಶುಂಭರೆಂಬ ಪಟ್ಟಣಕ್ಕೆ ಹೋಗಿ ಆ ರಕ್ಕಸರನ್ನ ಸಂಹಾರ ಮಾಡಿ ಬಾ ಎಂದಾಕ್ಷಣ. ಆದ್ರೆ ಜಗನ್ಮಾತೆಯಾದಂತಹ ಆದಿಶಕ್ತಿಯು ನೇರವಾಗಿ ಶುಂಭ ನಿಶುಂಭರೆಂಬ ರಕ್ತಬೀಜಾಸುರರ ಪಟ್ಟಣಕ್ಕೆ ಬಂದು ತನ್ನ ನಾಲಿಗೆಯನ್ನು ಭೂಮಂಡಲಕ್ಕೆ ಚಾಚಿ, ತನ್ನ ತುಡಿಯನ್ನೇ ಆಕಾಶದತ್ತರಕ್ಕೆ ಚಾಚಿ ಶುಂಭ ನಿಶುಂಭರೆಂಬ ರಕ್ತಬೀಜಾಸುರರ ಸಂಹಾರವನ್ನು ಮಾಡಿದರು. ಸಿದ್ಧವಾಗಿ ಜಗನ್ಮಾತೆಯಾದಂತಹ ಆದಿಶಕ್ತಿಯು ಆ ರಕ್ತವನ್ನೆಲ್ಲವನ್ನ ಒಟ್ಟುಗೂಡಿಸಿಕೊಂಡು ತನ್ನ ಹೆಬ್ಬೆರಳಿಗೆ ಲೇಪಿಸಿಕೊಂಡು ತನ್ನ ಹಣೆಗೆ ಲೇಪಿಸಿಕೊಂಡಾಗಲೇ ಅಂದಿಗೆ ಹುಟ್ಟಿತು ಕುಂಕುಮ ತಿಲಕ. ತನ್ನ ಹಣೆಯ ಮೇಲೆ ಇದ್ದರೆ ಶೋಭ ಎಂದು ಶೋಭಿತವಲ್ಲ ಎಂದು ತಿಳಿದು ಭೂಲೋಕದಲ್ಲಿರುವಂತಹ ನನ್ನ ಮಕ್ಕಳಿಗೂ ಸಹ ಈ ಕುಂಕುಮವು ಲಭಿಸಲಿ ಎಂದು ಆ ಜಗನ್ಮಾತೆಯಾದಂತಹ ಆದಿಶಕ್ತಿಯು ತನ್ನ ಹಣೆಯಲ್ಲಿ ಹಚ್ಚಿರುವಂತಹ ಕುಂಕುಮದ ತಿಲಕವನ್ನು ತೆಗೆದು ಭೂಮಂಡಲಕ್ಕೆ ಎಸೆದ ಕ್ಷಣವೇ ಎಲ್ಲ ಮುತ್ತೈದರಿಗೂ ಕುಂಕುಮವು ಸಿಕ್ಕಿತು. ಆ ಜಗನ್ಮಾತೆಯು ಕೊಟ್ಟಂತಹ ಕುಂಕುಮದ ತಿಲಕವನ್ನು ಬಿಟ್ಟು, ಆ ಜಗನ್ಮಾತೆ ಕುಂಕುಮ ಕೊಟ್ಟಂತಹ ಕುಂಕುಮದ ತಿಲಕವನ್ನು ಬಿಟ್ಟು ಈಗಿನ ಕಾಲದ ನಾರಿಯರು ಅಂಗಡಿಗೆ ಹೋಗಿ ಎಂಟಾಣಿ ನಾಲ್ಕಾಣೆಯನ್ನು ಕೊಟ್ಟು ಟಿಕ್ಕಲಿಯನ್ನು ಹಚ್ಚಿಕೊಳ್ಳುವರು ದೇವ. ಆ ಟಿಕ್ಕಲಿಯು ನಿಮಗೆ ಶಾಶ್ವತವಾದಂತೆ ಇಲ್ಲ ಇಲ್ಲ, ಅಂಟು ಇರುವ ತನಕ ನಿಮ್ಮ ನಿಮ್ಮ ಗಂಡನ ನೆಂಟಂಬಂತೆ. ಅಂದರೆ ಅಂಟಿನ ಟಿಕ್ಕಲಿ ಎಷ್ಟು ಬಾರಿ ನೆಲಕ್ಕೆ ಬೀಳುವುದು ಅಷ್ಟೇ ಬಾರಿ ನಿಮ್ಮ ನಿಮ್ಮ ಗಂಡನ ಆಯಸ್ಸು ಕಡಿಮೆಯಾಗುತ್ತಲೇ ಹೋಗುವುದು.
ಈಗಿನ ಕಾಲದಲ್ಲಿ ಲಗ್ನ ಪತ್ರಿಕೆಯಲ್ಲಿ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ, ಚಿರಂಜೀವಿ ಅರಿಶಿಣ ಕುಂಕುಮ ಸೌಭಾಗ್ಯವತಿ ಎಂದು ಹಾಕಿಸುವರು. ಆದರೆ ಮುಂದೆ ನಮ್ಮ ಮಕ್ಕಳ ಮೊಮ್ಮಕ್ಕಳ ಮರಿಮೊಮ್ಮಕ್ಕಳ ಕಾಲಕ್ಕಾಗಲಿ ಆ ಲಗ್ನ ಪತ್ರಿಕೆಯಲ್ಲಿ ಹಾಕಿಸಬೇಕಾದರೆ ಚಿರಂಜೀವಿ ಹಾಗೇ ಇದ್ದು ಕಿಕ್ಕಿಲಿ ಸೌಭಾಗ್ಯವತಿ ಎಂಬ ಹಾಕಿಸ ಕಾಲ ಬಂದರೂ ಬರಬಹುದು. ಈ ಟಿಕ್ಕಿಲಿಯ ಪದ್ಧತಿ ಹೀಗೆ ಮುಂದುವರಿಯುತ್ತಾ ಹೋದರೆ ಈ ನಮ್ಮ ಭರತ ನಾರಿಯರೇ ಉಳಿಸಬೇಕೇ ಹೊರತು ಎಲ್ಲೋ ಬಂದಿರುವಂತಹ ವಿದೇಶಿಯರಲ್ಲ. ಇದು ಹೆಣ್ಣಿನ ಬಾಳಿನಲ್ಲಿ ಒಂದನೇ ಮುತ್ತಾಯಿತು. ಇನ್ನು ಹೆಣ್ಣಿನ ಬಾಳಿನಲ್ಲಿ ಎರಡನೇ ಮುತ್ತಾವುದೆಂದರೆ ಕಿವಿಗೆ ಹಾಕುವರಲ್ಲ ಓಲೆಗಳನ್ನ, ಆ ಓಲೆಗಳನ್ನ ಏತಕ್ಕಾಗಿ ಹಾಕಿದರು? ಈ ಗಂಡು ಮಕ್ಕಳಿಗೂ ಕಿವಿ ಇರುವುದು, ಈ ಹೆಣ್ಣು ಮಕ್ಕಳಿಗೂ ಕಿವಿ ಇರುವುದು. ಆದರೆ ಗಂಡು ಮಕ್ಕಳಿಗೆ ಆರು ವರ್ಷದ ತನಕ ಮುರ ಎಂದು ಚುಚ್ಚುವುದು. ಆದರೆ ಹೆಣ್ಣು ಮಕ್ಕಳಿಗೆ ಹಾಗಲ್ಲ, ಶಾಶ್ವತವಾಗಿ ಬಿಡುವುದು. ಅದು ಏತಕ್ಕಾಗಿ ಎಂದರೆ ಈ ಅಕ್ಕಪಕ್ಕದವರಿಂದ ಚುಚ್ಚು ಮಾತುಗಳನ್ನ ಕೇಳಬೇಕು, ಮನೆಯಲ್ಲಿ ಅಣ್ಣಂದಿನಿಂದ ಕೇಳಬೇಕು, ನೆಗರಿಯಿಂದಲೂ ಕೇಳಬೇಕು, ಅಷ್ಟೇ ಏಕೆ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಕ್ಕಳಿಂದಲೂ ಕೇಳಬೇಕು. ಆ ಚುಚ್ಚು ಮಾತುಗಳನ್ನ ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಡಲಿ ಎಂಬ ಅರ್ಥಕ್ಕಾಗಿ ಹೆಣ್ಣು ಮಕ್ಕಳಿಗೆ ಕಿವಿಯ ಓಲೆಗಳನ್ನ ಹಾಕಿದರು. ಇದು ಹೆಣ್ಣು ಮಕ್ಕಳ ಬಾಳಿನಲ್ಲಿ ಎರಡನೇ ಮುತ್ತಾಯಿತು. ಇನ್ನು ಮೂರನೆಯ ಮುತ್ತಾವುದೆಂದರೆ ಇನ್ನು ಮೂರನೆಯ ಮುತ್ತಾವುದೆಂದರೆ ಆ ಮಲ್ಲಿಕಾರ್ಜುನನ ಶಿಖರದ ಮೇಲೆ ಪಳ ಪಳನೆ ಪಳ ಪಳನೆ ಹೊಳೆಯುತ್ತಿತ್ತು. ಮಲ್ಲಿಕಾರ್ಜುನನ ಶಿಖರದ ಮೇಲೆ ಪಳ ಪಳನೆ ಹೊಳೆಯುತ್ತಿತ್ತು. ಅದುವೇ ಹೆಣ್ಣಿನ ಮೂಗುತಿಯಾಗಿತ್ತು ನೋಡ. ಆ ಈ ಗಂಡು ಮಕ್ಕಳಿಗೂ ಮೂಗಿರುವುದು, ಹೆಣ್ಣು ಮಕ್ಕಳಿಗೂ ಮೂಗಿರುವುದು. ಆದರೆ ಗಂಡು ಮಕ್ಕಳಿಗೆ ಚುಚ್ಚದೆ ಹೆಣ್ಣು ಮಕ್ಕಳಿಗೆ ಏತಕ್ಕಾಗಿ ಚುಚ್ಚಿದರು? ದೇವ, ಗಂಡು ಮಕ್ಕಳು ಪರಮಾತ್ಮನ ಸ್ವರೂಪದವರು. ಅಂದರೆ ಹೆಣ್ಣು ಎಷ್ಟೇ ಅಂದರೂ ಸಹಿತ ಆ ಈಶ್ವರನ ಮುಂದೆ ಇರುವ ನಂದಿಯಾಗಿ ಸುಮ್ಮನೆ ಇರುವರು. ಆದರೆ ಹೆಣ್ಣು ಮಕ್ಕಳು ಹಾಗಲ್ಲ, ಅವಳು ಆದಿಶಕ್ತಿ ಸ್ವರೂಪದವಳು. ಅಂದರೆ ಹೆಣ್ಣಿಗೆ ಮೂಗಿನ ತುದಿಯಲ್ಲಿರುವುದಂತೆ ಕೋಪ. ಇದಕ್ಕಾಗಿ ನಮ್ಮ ಮನೆಯಲ್ಲಿರುವ ಹೋರಿಗೆ ಮುಗುದಾಣ ಹಾಕುವೆವಲ್ಲ, ಆ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಮೂಗುತಿಯನ್ನು ಚುಚ್ಚಿದರು. ಅಷ್ಟೇ ಅಲ್ಲದೆ ಗಂಡು ದುಡಿದರೆ ಚೆನ್ನ, ಹೆಣ್ಣು ಮಾಡಿ ಅಡಿಗೆ ಮಾಡಿದರೆ ಚೆನ್ನ. ಅದೇ ಗಂಡು ದುಡಿಯಲಿಕ್ಕೆ ಹೋಗಲಿಲ್ಲ ಎಂಬ ಕಾರಣಕ್ಕಾಗಿ ಕೈಲಾಸದಲ್ಲಿ ಪಾರ್ವತಿಯು ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಎಂದು ಭೂಲೋಕವನ್ನು ಸುತ್ತರಿದು ಬಂದಾಗ, ಆಗ ಜಗಜ್ಜನನಿಯು ಆ ಪರಮಾತ್ಮನು ಬರಿಕೈಯಿಂದ ಬಂದಿರುವುದನ್ನು ನೋಡಿ ಆ ಪರಮಾತ್ಮನಾಗಿರುವಂತಹ ಜಗಜ್ಜನನಿಗೆ ಆ ಪರಮಾತ್ಮನು ಬರೀ ಕೈಯಿಂದ ಬಂದಿರುವುದನ್ನು ನೋಡಿ ಆ ಪಾರ್ವತಿಯು ಒಂದೇ ಏಟಿಗೆ ಮೂಗನ್ನು ತಿರುವಿದರು. ಆಗ ಪರಮಾತ್ಮನಿಗೆ ಕೋಪಾರೂಢನಾಗಿ ತನ್ನ ತ್ರಿಶೂಲದ ತ್ರಿಶೂಲದಿಂದ ತಿವಿದು ಇವಳಿಗೆ ಇದೇ ಮೂಗುತಾರ ಎಂಬ ಅರ್ಥಕ್ಕಾಗಿ ಹೆಣ್ಣು ಮಕ್ಕಳಿಗೆ ಮೂಗುತಿಯನ್ನ ಹಾಕಿದರು. ಇದು ಹೆಣ್ಣಿನ ಬಾಳಿನಲ್ಲಿ ಮೂರನೆಯ ಮುತ್ತಾಯಿತು. ಎಂಬ ಸಂದರ್ಭದಲ್ಲಿ ಹಸಿರು ಬಳೆ ಹಸಿರು ಕುಂಕುಮ ಹಸಿರು ಬಳೆ ಹಸಿರು ಸೀರೆಯನ್ನ ತಾ ಕೊಟ್ಟು ಕಾಲಿಗೆ ಕಾಲುಂಗುರವನ್ನ ತಾ ಹಾಕುವರು. ಅವುಗಳನ್ನು ಏತಕ್ಕಾಗಿ ಹಾಕುವರೆಂದರೆ ಇದೇ ಎಂಬ ಸಂದರ್ಭದಲ್ಲಿ ಹಸಿರು ಬಳೆ ಹಸಿರು ಕುಪ್ಪಸವನ್ನು ಏತಕ್ಕಾಗಿ ಕೊಡುವರೆಂದರೆ ನಿನ್ನ ಬಾಳಲ್ಲಿ ಸದಾ ಹಚ್ಚ ಹಸಿರಾಗಿರಲೆಂಬ ಅರ್ಥಕ್ಕಾಗಿ ಹಸಿರು ಬಳೆ ಹಸಿರು ಕುಪ್ಪಸವನ್ನ ಕೊಡುವರು. ಇನ್ನು ಎರಡು ಕಾಲುಂಗರವನ್ನ ಏತಕ್ಕಾಗಿ ಹಾಕುವರೆಂದರೆ ನಮ್ಮ ತಂದೆಯ ಮನೆಯಲ್ಲಿ ಅತ್ತಲಿತ್ತ ಇತ್ತಲತ್ತ ತಿರುಗಾಡಿರಬಹುದು, ಆದರೆ ಕೊಟ್ಟ ಮನೆಗೆ ಕಾಲೂರಿ ನಿಲ್ಲಲಿ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾ ಇರಲಿ ಎಂಬ ಅರ್ಥಕ್ಕಾಗಿ ಕಳ್ಳನಿಗೆ ಬೇಡಿ ಹಾಕುವರಲ್ಲ, ಆ ರೀತಿಯಾಗಿ ಕಾಲುಂಗರವನ್ನ ಬೇಡಿಯ ರೂಪದಲ್ಲಿ ಹಾಕುವರು. ಇದು ಹೆಣ್ಣಿನ ಬಾಳಿನಲ್ಲಿ ನಾಲ್ಕನೆಯ ಮುತ್ತಾಯಿ. ಇನ್ನು ಐದನೆಯ ಮುತ್ತಾವುದೆಂದರೆ ಮದುವೆ ಕನ್ನಡಿಯಂತಿತ್ತು, ತಾಳಿಯಾಗಿತ್ತು. ಆ ತಾಳಿಯನ್ನ ಬಂಗಾರದಿಂದಲೇ ಏತಕ್ಕಾಗಿ ಮಾಡಿದರು? ಅಂದ್ರ ದೇವ, ಆ ತಾಳಿಯನ್ನ ಹಿತ್ತಾಳೆಯಿಂದಾದರೂ ಮಾಡಬಹುದಾಗಿತ್ತು, ಬೆಳ್ಳಿಯಿಂದಾದರೂ ಮಾಡಬಹುದಾಗಿತ್ತು, ಅಷ್ಟೇ ಏಕೆ ತಾಮ್ರದಿಂದಲೂ ಮಾಡಬಹುದಾಗಿತ್ತು. ಆ ತಾಳಿಯನ್ನ ಬಂಗಾರದಿಂದಲೇ ಏತಕ್ಕಾಗಿ ಮಾಡಿದರೆಂದರೆ ತಿಪ್ಪೆಯಲ್ಲಿ ಹಾಕಿದರೂ ಬಂಗಾರ, ಕಾಯಿಸಿದರೂ ಬಂಗಾರ, ಬಂಗಾರ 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 ಬಂಗಾರ. ಅದು ಗುಣಲಕ್ಷಣಗಳನ್ನ ಬಿಟ್ಟುಕೊಡುವುದಿಲ್ಲ. ಹಾಗೆ ನಿನ್ನ ಬಾಳಲ್ಲಿ ನೀನು ಗುಣಲಕ್ಷಣಗಳನ್ನ ಬಿಟ್ಟುಕೊಡಬೇಡಮ್ಮ ಎಂಬ ಅರ್ಥಕ್ಕಾಗಿ ಆ ತಾಳಿಯನ್ನ ಬಂಗಾರದಿಂದಲೇ ಮಾಡಿಸಿದರು. ಹಾಗಾದರೆ ಆ ತಾಳಿಯನ್ನ ಹೆಣ್ಣಿನ ಮನೆಯವರು ಒಂದು ತಾಳಿ, ಗಂಡಿನ ಮನೆಯವರು ಒಂದು ತಾಳಿಯನ್ನ ಏತಕ್ಕಾಗಿ ತರಬೇಕು? ಆ ದೇವ, ಇದಕ್ಕೆ ಗಂಡಿನ ಮನೆಯವರು ಆಗರ್ಭ ಶ್ರೀಮಂತರಾಗಿದ್ದರೆ ಎರಡು ತಾಳಿಯನ್ನಾದರೂ ತರಬಹುದಾಗಿತ್ತಲ್ಲ. ಹೆಣ್ಣಿನ ಮನೆಯವರು ಶ್ರೀಮಂತರಾಗಿದ್ದರೆ ಅವರೂ ಸಹ ಎರಡು ತಾಳಿಯನ್ನು ತರಬಹುದಾಗಿತ್ತು. ಆದರೆ ಹೆಣ್ಣಿನ ಮನೆಯವರು ಒಂದು ತಾಳಿ, ಗಂಡಿನ ಮನೆಯವರು ಒಂದು ತಾಳಿಯನ್ನು ಏತಕ್ಕಾಗಿ ತರಬೇಕು? ಅದು ಎಷ್ಟೇ ಶ್ರೀಮಂತರಾಗಿದ್ದರೂ ಎರಡು ತಾಳಿಯನ್ನು ಒಂದೇ ಮನೆಯವರು ತರಲಿಕ್ಕೆ ಬರುವುದಿಲ್ಲ. ಅದು ಏತಕ್ಕಾಗಿ ಎಂದರೆ, ಹೀಗೆ ಹಿಂದಿ ಪರಮ ಪವಿತ್ರವಾದಂತಹ ಶುಭ ದಿನದಂದು, ಹಿಂದಿ ಪರಮ ಪವಿತ್ರವಾದಂತಹ ಶುಭ ದಿನದಂದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿಗೆ ಒಳಪಟ್ಟಿರುವಂತಹ, ಹೊಸದುರ್ಗ ತಾಲೂಕಿಗೆ ಒಳಪಟ್ಟಿರುವಂತಹ ಹಿಂದಿ ಪರಮ ಪವಿತ್ರವಾದಂತಹ ಶುಭ ದಿನದಂದು ಕುಂಬಾರಕಟ್ಟೆ ಎಂಬ ಪುಣ್ಯ ಕ್ಷೇತ್ರದಲ್ಲಿ ಆ ಆ ಹೆಣ್ಣು ಮಗವನ್ನ ಕರೆದು ತಂದಾಗ, ಅಂದರೆ ಗಂಡನ ಮನೆಯಿಂದ ಆ ಮಗಳು ತವರ ಮನೆಗೆ ಬಂದಾಗ, ಆ ತವರು ಮನೆಯಲ್ಲಿ ಸಾಕಷ್ಟು ದಿವಸಗಳ ಕಾಲ ಆ ತವರು ಮನೆಯಲ್ಲಿ ಇದ್ದರೆ ಆಗ ಗಂಡನ ಮನೆಯ ತಾಳಿ ಹಣೆಗೆ ಬಡಿದು ಹೇಳುವುದಂತೆ, ಗಂಜಿ ಕುಡಿದರು ಗಂಡನ ಮನೆ ಲೇಸು, ಗಂಜಿ ಕುಡಿದರು ಗಂಡನ ಮನೆ ಲೇಸು. ಆದರೆ ಗಂಡನ ಮನೆಯಲ್ಲಿ ಸಾಕಷ್ಟು ದಿವಸದ ತನಕ ಇರ್ತೀವಿ, ಅಲ್ಲಿ ತನಕ ಅಲ್ಲೇ ಇರ್ಬೇಕಂದ್ರ ಏ ರುದ್ರ, ಅಂದ್ರೆ ನಾನು ಹೇಳಿದ ಪ್ರಕಾರವಾಗಿ ಗಂಡನ ಮನೆಯಲ್ಲಿ ಸಾಕಷ್ಟು ದಿವಸ ಇರ್ತೀವಿ, ಅದಕ್ಕಾಗಿ ನಾನು ಗಂಡನ ಮನೆ ತಾಳಿ ಅಂತ ಹೇಳಿದೆ. ಆದ್ರೆ ಹೆಣ್ಣಿನ ಮನೆ ತಾಳಿ ಏತಕ್ಕಾಗಿ ಗಂಡನ ಮನೆಯಲ್ಲಿ ಹೇಳುವುದೇನೆಂದರೆ, ನಿನ್ನ ತವರು ಹಾಲುಕ್ಕಿದಂತೆ ಹುಕ್ಕಲಿ, ನಿನ್ನ ತವರಿನ ಮನೆಯಲ್ಲಿ ತಾಳಲಿ, ತಾಳಿ ಬಾಳಲಿ ಎಂಬುವ ಹಾರೈಕೆಯು ಸದಾ ಗಂಡಿನ ಮನೆಯಲ್ಲಿ ತಾಳಿ ಹೇಳುವುದಂತೆ ತವರು ಚೆನ್ನಾಗಿರಲಿ ಎಂಬ ಅರ್ಥಕ್ಕಾಗಿ ಗಂಡಿನ ಮನೆಯವರು ಒಂದು ತಾಳಿ, ಗಂಡಿನ ಮನೆಯವರು ಒಂದು ತಾಳಿಯನ್ನು ತರುವುದು. ಆ ತಾಳಿಯನ್ನ ತರುವಾಗ, ಆ ತಾಳಿಯನ್ನ ಪೋಣಿಸುವಾಗ ಹಾಲದ ಮನೆ, ಅವಳದ ಮನೆ ಮತ್ತು ಕರಿಮಣೆ ಹಾಗೂ ಬೆಲ್ಲದ ಮನೆಗಳನ್ನ ಹಾಕುವರು. ಆ ಮನೆಗಳನ್ನ ಏತಕ್ಕಾಗಿ ಹಾಕಬೇಕು? ಈ ಮನೆಗಳನ್ನಾದ್ರೂ ಹಾಕಬಹುದಾಗಿತ್ತು, ಅಷ್ಟೇ ಗಾಜಿನ ಮನೆಗಳನ್ನಾದ್ರೂ ಹಾಕಬಹುದಾಗಿತ್ತು. ಆ ತಾಳಿಗೆ ಆ ರೀತಿಯಾಗಿ ಹಾಕಲಿಕ್ಕೆ ಬರುವುದಿಲ್ಲ. ಆ ತಾಳಿಗೆ ಹಾಲದ ಮನೆಗಳನ್ನ ಹವಳದ ಮನೆಗಳನ್ನ ಏತಕ್ಕಾಗಿ ಹಾಕಿದರೆ ಅಂದರೆ ಅದರಲ್ಲಿ ಕರಿಮಣೆಗಳು ಏತಕ್ಕಾಗಿ ಸಾಕಷ್ಟು ಇರುವವು, ಬೆಲ್ಲದ ಮನೆಗಳು ಸಾಕಷ್ಟು ಇರುವವು. ಆ ಕರಿಮಣೆಯು ಬೆಲ್ಲದ ಮನೆಯು ಏತಕ್ಕಾಗಿರುವವೆಂದರೆ ಕರಿಮಣೆ ಕತ್ತಲೆಯ ಸಂಕೇತ. ಆ ಕರಿಮಣೆಯ ಕತ್ತಲೆಯ ಸಂಕೇತ. ಹಾಲದ ಮಣೆ ಹವಳದ ಮಣೆ ಬೆಳಕಿನ ಸಂದೇಶ. ಅಂದರೆ ಕತ್ತಲು ಕಳೆದ ಮೇಲೆ ಬೆಳಕು ಬರಲಮ್ಮ ಎಂಬ ಅರ್ಥಕ್ಕಾಗಿ ಆ ತಾಳಿಯಲ್ಲಿ ಹವಳದ ಮನೆ ಹಾಲದ ಹಾಲದ ಮನೆಗಳನ್ನು ಹಾಕಿದರು.
ಇನ್ನು ಬೆಲ್ಲದ ಮನೆಗಳನ್ನ ಏತಕ್ಕಾಗಿ ಹಾಕಿದರೆಂದರೆ, ನಿನ್ನ ತವರು ಮನೆಯವರು ನಿನ್ನ ಮನೆ ಗಂಡನ ಮನೆಗೆ ಬಂದಾಗ ನಿನ್ನ ಗಂಡನ ಮನೆಯಲ್ಲಿ ಬೆಲ್ಲವಿಲ್ಲದಿದ್ದರೂ ಸಹಿತ ಬೆಲ್ಲದಂತ ಎರಡು ಮಾತಾಡಮ್ಮ ಎಂಬ ಅರ್ಥಕ್ಕಾಗಿ ಆ ಬೆಲ್ಲದ ಮನೆಗಳನ್ನ ಹಾಕಿದರು. ಅಂದ್ರ ಚಂದ ಚಂದವಾದಂತಹ ತಾಳಿಯನ್ನ ಆ ಶಿವದಾರದಿಂದಲೇ ಏತಕ್ಕೆ ಪೋಣಿಸಬಹುದಾಗಿತ್ತು. ಯಾಕೆ ನಮ್ಮೂರಿನಲ್ಲಿ ಈ ವರ್ಷ ಬಹಳ ಮಳೆಯಾಗೈತಿ, ಗೊಬ್ಬರದಾರ ಐತಿ, ಆ ಗೊಬ್ಬರದಾರದಾಗ ಪೋಣಿಸಬಹುದಾಗಿತ್ತು. ಆದ್ರೆ ಗೊಬ್ಬರದಾರದಲ್ಲಿ ಪರ್ಫೆಕ್ಟ್ ಬರಲ್ಲ. ಆ ಶಿವದಾರದಿಂದಲೇ ಏತಕ್ಕಾಗಿ ಪಡೆದವರೆಂದರೆ ಹಿಂದಕ್ಕೆ ಹಿಂದಕ್ಕೆ ಕೈಲಾಸರೂಢ ಅಧಿಪತಿಯಾಗಿರುವಂತಹ ಶಂಕರ ಮೂರ್ತಿಯು ದ್ರಾಕ್ಷಾಯಣಿಯನ್ನ ಕಳೆದುಕೊಂಡು ಹಿಮಾಚಲ ಪರ್ವತದಲ್ಲಿ ಓಂಕಾರನಾದದು ಪ್ರಣವ ಸ್ವರೂಪನಾಗಿ ತಪವಂ ಗೈದಾಗ ಈ ಲೋಕವು ಅಲ್ಲೋಲ ಕಲ್ಲೋಲವಾಗಿ ಹಾಳಾಗುವುದೆಂದು ತಿಳಿದು ಇಂದಲಾಗಿ ಕಾಮಾಂಧನಿಗೆ ತಾ ಸುದ್ದಿಯನ್ನು ತಿಳಿಸಿದ ಕ್ಷಣವೇ ಆ ಕಾಮಾಂಧರು ಹೂವಿನ ಬಾಣವನ್ನು ಬಿಟ್ಟಾಗ ಆ ಪರಮಾತ್ಮರು ಹೆಚ್ಚೆತ್ತ ಅವನ ಮೂರನೆಯ ಕಣ್ಣು ತೆರೆದಾಕ್ಷಣವೇ ಅದು ಶಿವದಾರದ ರೂಪವಾಗಿರುವುದು. ಅದಕ್ಕೆ ಆ ಶಿವದಾರವನ್ನ ತೆಗೆದುಕೊಂಡು ಅದಕ್ಕೆ ಅಂದ ಚಂದವಾದಂತಹ ಆ ತಾಳಿಯನ್ನು ನಿರ್ಮಿಸಿ ಆ ತಾಳಿಯನ್ನ ಕಟ್ಟುವಾಗ ಕಂಠಕ್ಕೆ ಏತಕ್ಕೆ ಕಟ್ಟಿದರು? ಈ ಮುಂಗೈಗಾದ್ರೂ ಕಟ್ಟಬಹುದಾಗಿತ್ತು, ಈ ಸೊಂಟಕ್ಕಾದ್ರೂ ಕಟ್ಟಬಹುದಾಗಿತ್ತು, ಆದ್ರೆ ಕಂಠಕ್ಕೆ ಏತಕ್ಕಾಗಿ ಕಟ್ಟಿದರು? ಕಂಠಕ್ಕೆ ಏತಕ್ಕಾಗಿ ಕಟ್ಟಿದರೆಂದರೆ ಈ ಮೈದನದಿಂದ ತಾಳಬೇಕು, ಈ ಅತ್ತೆಯಿಂದಲೂ ತಾಳಬೇಕು, ಈ ಸೊಸೆಯಿಂದಲೂ ತಾಳಬೇಕು. ತಾಳು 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 ಎಲ್ಲಿಯವರೆಗೆ ತಾಳು? ಅಷ್ಟೇ ಏಕೆ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಂದಲೂ ತಾಳಬೇಕು. ತಾಳು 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 ಎಲ್ಲಿಯವರೆಗೆ ತಾಳು? ಈ ಕಂಠದಿಂದ ಹೊರಬರದಂತೆ ನೀ ತಾಳು ಎಂಬ ಅರ್ಥಕ್ಕಾಗಿ ಮುಂಗೈಗೆ ಕಟ್ಟಲಿಲ್ಲ, ಸೊಂಟಕ್ಕೂ ಕಟ್ಟಲಿಲ್ಲ, ಕಂಠಕ್ಕೆ ಕಟ್ಟಿ. ಆ ತಾಳಿಯನ್ನು ಕಟ್ಟುವಾಗ ಮೂರು ಗಂಟನ್ನ ಹಾಕುವರು. ಆ ಮೂರು ಗಂಟನ್ನ ಏತಕ್ಕಾಗಿ ಹಾಕಿದರು? ಈ ಬ್ರಹ್ಮ ವಿಷ್ಣು ಮಹೇಶ್ವರರು ಅವರ ಸಾಕ್ಷಿಯಾಗಿ ಮೂರು ಗಂಟನ್ನ ಹಾಕಿದರು. ಆ ದೇವ, ಹೇ ದೇವ, ಹೇ ಶಂಭುವೇ, ಹೇ ಶಂಭುವೇ, ಲಕ್ಷ್ಮಿ ಶಾರದೆ ಪಾರ್ವತಿ ಸಾಕ್ಷಿಯಾಗಿ ಮೂರು ಗಂಟನ್ನ ಹಾಕಿದರು. ನಿಮ್ಮ ನಿಮ್ಮ ಮೈ ಮೇಲೆ ಬುಟ್ಟಿ ಬುಟ್ಟಿ ಬಂಗಾರವಿದ್ದರೂ ಸಹಿತ ಆ ಮಾಂಗಲ್ಯವಿಲ್ಲದ ಬಳಿಕ ಅವಳು ಮುತ್ತೈದೆ ಎಂದೆನಿಸಲು ನೋಡ. ಭದ್ರಕಾಳಿಯ ರಮಣ ಚಲರಂಗವಲ್ಲ ಪುಂಡೇರಿಗಂಡ ಹರಿಹರಿ ನವಬ್ರಹ್ಮರು ಮೇಲಾದ ದಕ್ಷ ಬ್ರಹ್ಮನು ಬಿರವರಿಲ್ಲ. ಅಲ್ಲಿಯಲ್ಲಿಯೇ ತೆಗೆದುದೇ ಇಟ್ಟದರೆ ನಿನಗಾರು ಸರಿ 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 ಎಂಬುವರ ಅಜ್ಞಾನ ಹರಿಯೇ ಬೊಬ್ಬರ.